Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to St. John, chapter 14, verse 27. Do not be worried and upset. Do not be afraid. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 27ನೇ ವಚನ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ. ಇಲ್ಲಿ ಯೇಸು ಸ್ವಾಮಿಯವರು ತನ್ನ ಶಿಷ್ಯರಿಗೆ ಹೇಳ್ತಾ ಇದ್ದಾರೆ, ನಿಮ್ಮ ಹೃದಯ ಕಳವಳಗೊಳ್ಳದೇ ಇರಲಿ, ಭಯಪಡಬೇಡಿರಿ, ಹೆದರಬೇಡಿರಿ ಎಂಬುದಾಗಿ ತನ್ನ ಶಿಷ್ಯರಿಗೆ ಕಡೇ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಯೇಸು ಸ್ವಾಮಿ ಲೋಕದಲ್ಲಿರುವಾಗ ಒಂದು ಸಾರಿ ಪ್ರಯಾಣ ಮಾಡುತ್ತಾ ಇದ್ದರು. ಇದನ್ನು ನಾವು ಮತ್ತಾಯ 8ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಗಲಿಲಾಯ ಸಮುದ್ರದಲ್ಲಿ ಆತನು ಪ್ರಯಾಣ ಮಾಡುತ್ತಾ ಇದ್ದನು. ಗಲಿಲಾಯ ಸಮುದ್ರವು 18 ಮೈಲಿ ಉದ್ದ, 9 ಮೈಲಿ ಅಗಲ ಇತ್ತು. ಆ ಒಂದು ಗಲಿಲಾಯ ಸಮುದ್ರದಲ್ಲಿ ಯೇಸು ಸ್ವಾಮಿ ಪ್ರಯಾಣ ಮಾಡುವಾಗ ದೋಣಿಯಲ್ಲಿ ಹಿಂಭಾಗದಲ್ಲಿ ಆತನು ಮಲಗಿಕೊಂಡಿದ್ದರು. ಆ ಮಲಗಿರುವಾಗ ಬಿರುಗಾಳಿ ಬೀಸುತ್ತದೆ, ಸಮುದ್ರವು ಅಲ್ಲಕಲ್ಲೋಲವಾಗುತ್ತದೆ, ದೋಣಿಯು ತೆರೆಗಳಿಂದ ಮುಚ್ಚಿ ಹೋಗುತ್ತದೆ. ಆದರೆ ನಮ್ಮ ಯೇಸು ಸ್ವಾಮಿ ನಿದ್ರೆ ಮಾಡುತ್ತಾ ಇದ್ದರು. ಯೇಸು ಸ್ವಾಮಿಗೆ ಭೂಪರಲೋಕಗಳಲ್ಲಿ ಸಮಸ್ತ ಅಧಿಕಾರ ಇತ್ತು. ಆದರೂ ಇದನ್ನ ಶಿಷ್ಯರು ಮರೆತು ಹೋಗಿದ್ದರು. ಸೃಷ್ಟಿಯ ಮೇಲೆ ನಮ್ಮ ಯೇಸು ಸ್ವಾಮಿಗೆ ಅಧಿಕಾರವಿದೆ. ಆ ಬೀಸ್ತಕ್ಕಂಥ ಬಿರುಗಾಳಿಯ ಮೇಲೆಯೂ ಕೂಡ ನಮ್ಮ ಯೇಸು ಸ್ವಾಮಿಗೆ ಅಧಿಕಾರ ಇದೆ. ಸಮುದ್ರದ ಮೇಲೆಯೂ ನಮ್ಮ ಯೇಸು ಸ್ವಾಮಿಗೆ ಅಧಿಕಾರ ಇದೆ ಎನ್ನುವುದನ್ನು ಅವರು ಮರೆತು ಹೋಗುತ್ತಾರೆ. ಆ ರೀತಿ ಆ ಸಮುದ್ರವು ಅಲ್ಲಕಲ್ಲೋಲವಾಗಿರುವಾಗ ಅವರು ಭಯಪಟ್ಟು ಯೇಸು ಸ್ವಾಮಿ ಮಲಗಿ ನಿದ್ರಿಸುತ್ತಿರುವುದನ್ನು ಕಂಡು ಎಬ್ಬಿಸುತ್ತಾರೆ. ತಕ್ಷಣವೇ ನಮ್ಮ ಯೇಸು ಸ್ವಾಮಿ ಹೇಳುತ್ತಾರೆ, ಎದ್ದು ಅಲ್ಪ ವಿಶ್ವಾಸಿಗಳೇ, ಯಾಕೆ ಹೆದರುತ್ತೀರಿ ಎಂಬುದಾಗಿ ಹೇಳ್ತಾರೆ. ಇಲ್ಲಿ ಯೇಸು ಸ್ವಾಮಿ ಕಳವಳಗೊಳ್ಳದಿರಿ, ಹೆದರದಿರಿ ಎಂಬುದಾಗಿ ಹೇಳಿದಾಗೆ ಅಲ್ಲಿ ಕೂಡ ಯಾಕೆ ಹೆದರುತ್ತೀರಿ ಎಂಬುದಾಗಿ ತನ್ನ ಶಿಷ್ಯರಿಗೆ ಅಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಹೌದು, ಪ್ರಾರ್ಥನೆ ಮಾಡುವುದರ ಮೂಲಕವಾಗಿ ಬೆಂಕಿಯನ್ನ ಭೂಮಿಗೆ ಕಳುಹಿಸಿದರು, ಪ್ರಾರ್ಥನೆ ಮೂಲಕವಾಗಿ ಬಿರುಗಾಳಿ ನಿಲ್ಲಿಸಿದರು, ಪ್ರಾರ್ಥನೆ ಮೂಲಕವಾಗಿ ಸತ್ತಂತವರನ್ನ ಎಬ್ಬಿಸಿದರು. ಹೀಗೆ ಅನೇಕ ಮಹತ್ ಕಾರ್ಯಗಳನ್ನು ಮಾಡಿರುವ ಯೇಸು ಸ್ವಾಮಿ ಆ ಶಿಷ್ಯರ ಜೊತೆಗೇ ಇರುವಾಗಲೂ ಕೂಡ ಅವರು ಯೇಸು ಸ್ವಾಮಿಯನ್ನ ನಂಬಲಿಲ್ಲ. ಯೇಸು ಸ್ವಾಮಿಯ ಕಾರ್ಯಗಳನ್ನು ಕುರಿತು ಅವರು ನಂಬಲಿಲ್ಲ. ಆದುದರಿಂದ ಮತ್ತೆ ತಿರುಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಭಯಪಡಬೇಡಿರಿ, ಹೆದರಬೇಡಿರಿ ಎಂಬುದಾಗಿ ಹೇಳುತ್ತಾರೆ. ನನ್ನ ಪ್ರಿಯ ದೇವಜನರೇ, ಇವತ್ತು ನಿಮ್ಮ ಜೀವಿತದಲ್ಲಿ ಬಿರುಗಾಳಿ ಎದ್ದಿದೆಯಾ? ನಿಮ್ಮ ಕುಟುಂಬ ಸಮುದ್ರದ ಅಲೆಗಳ ಹಾಗೆ ಬೋರ್ಗರೆಯುತ್ತಿದೆಯಾ? ನಿಮ್ಮ ಜೀವಿತದಲ್ಲಿ ಸಮಸ್ಯೆಗಳು ಬಂದಿವೆಯಾ? ಹಾಗಿರುವುದಾದರೆ ನೀವು ಆ ಸಮಸ್ಯೆಗಳನ್ನೇ ನೋಡಬೇಡಿರಿ. ಇವೆಲ್ಲವುಗಳಿಗೆ ಪರಿಹಾರ ಮಾಡಿರುವಂಥ ಯೇಸು ಕ್ರಿಸ್ತನ ಕಡೆಗೆ ದೃಷ್ಟಿ ಇಡಿರಿ.
ಆ ಗಲಿಲಾಯ ಸಮುದ್ರವನ್ನ ಮೊರೆಯಬೇಡ ಎಂಬುದಾಗಿ ಅಪ್ಪಣೆ ಕೊಟ್ಟಂತ ಯೇಸು ಸ್ವಾಮಿ ನಿನ್ನ ಜೀವಿತದಲ್ಲಿ ಬರುವ ಈ ಸಮಸ್ಯೆಗೆ ಅಪ್ಪಣೆ ಕೊಟ್ಟು ಹೋಗಲಾಡಿಸುತ್ತಾರೆ. ನೀನು ಕರ್ತನ ಕಡೆಗೆ ತಿರುಗಿಕೋ, ನೀನು ಕರ್ತನನ್ನು ಎಬ್ಬಿಸಿ, ಕರ್ತನನ್ನು ನಿನ್ನ ಹೃದಯದಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ಮನೆಯಲ್ಲಿ ನೀನು ಆಹ್ವಾನ ನೀಡು. ಕರ್ತನು ಖಂಡಿತವಾಗಿಯೂ ನಿನ್ನ ಹತ್ತಿರ ಬಂದು ಆ ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡಿ ನಿನ್ನ ಕುಟುಂಬದಲ್ಲಿ, ನಿನ್ನ ಮನೆಯಲ್ಲಿ ಶಾಂತಿಯನ್ನು, ಸಮಾಧಾನವನ್ನು ಅನುಗ್ರಹಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅಂದು ಶಿಷ್ಯರ ಜೀವಿತದಲ್ಲಿ ನೀವು ಬಂದು ಹೆದರದಿರಿ, ಕಳವಳಗೊಳ್ಳದಿರಿ ಎಂಬುದಾಗಿ ಹೇಳಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇವೆ ಸ್ವಾಮಿ. ಗಲಿಲಾಯ ಸಮುದ್ರವನ್ನ ಮೊರೆಬೇಡ, ಸುಮ್ಮನಿರು, ಶಾಂತವಾಗಿರು ಎಂಬುದಾಗಿ ಹೇಳಿ ಸಮುದ್ರಕ್ಕೆ ಶಾಂತಪಡಿಸಿದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಶಿಷ್ಯರು ಮುಳುಗಿ ಹೋಗುತ್ತೇವೆ ಎಂಬುದಾಗಿ ಭಯಪಟ್ಟಾಗ ಅವರಿಗೆ ಶಾಂತಿಯನ್ನು ಅನುಗ್ರಹಿಸಿದ್ದಿ, ಸಮಾಧಾನವನ್ನು ಅನುಗ್ರಹಿಸಿದ್ದಿ ದೇವ, ಅದಕ್ಕಾಗಿ ಸ್ತೋತ್ರ. ಅದೇ ಕರ್ತನು ಇಂದೂ ಕೂಡ ಜೀವಂತವಾಗಿದ್ದಿ ಕರ್ತನೆ, ಅದಕ್ಕಾಗಿ ನಿನಗೆ ವಂದಿಸ್ತೇವಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು ತಂದೆಯೇ. ಅಪ್ಪ ಪರಲೋಕದ ತಂದೆಯೇ, ಇವರ ಜೀವಿತದಲ್ಲಿಯೂ ಕೂಡ ಅನೇಕ ವಿಧವಾದ ಬಿರುಗಾಳಿ ಎದ್ದಿದೆ ಸ್ವಾಮಿ. ಅಲೆಗಳು ಇವರ ಕುಟುಂಬಕ್ಕೆ ಬಡಿಯುತ್ತಾ ಇವೆ ಸ್ವಾಮಿ. ನೀನು ಆಶೀರ್ವದಿಸಪ್ಪ. ಇವರು ಭಯಪಟ್ಟವರಾಗಿದ್ದಾರೆ, ಕಂಗೆಟ್ಟವರಾಗಿದ್ದಾರೆ. ಕನಿಕರಿಸು ಸ್ವಾಮಿ, ಕರುಣಿಸು ದೇವ. ಇವರ ಮೇಲೆ ನಿನ್ನ ಕೃಪೆ ತೋರಿಸು ಸ್ವಾಮಿ. ನಮ್ಮೆಲ್ಲರ ಜೀವಿತವನ್ನು ಆಶೀರ್ವದಿಸು. ನಮ್ಮ ಜೀವಿತದಲ್ಲಿ ಬಂದಿರುವ ಈ ಎಲ್ಲ ಕಷ್ಟಗಳಿಂದ ಪರಿಹಾರ ನೀಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.